ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ ಬಸ್ ಸ್ಟ್ಯಾಂಡ್ ಒಳಗೆ ಈಗ ಏನೋ ತೊಗೊಂಡ್ರ ನಮ್ಮ ಮನೆಯವರು.
ಏನಲ್ಲ ಜೀರಾ.
ಜೀರಾ ತೊಗೊಂಬಂದ್ರೆ
ನಿನ್ನೊಂದು ತೋಸನೆ.
ವಾವ್. ಇದನ್ನ ತಗೋ, ನಾ ಇಸ್ಕೊಂತೀನಿ.
ಎಲ್ಲ ಸೇಮ್ ಬಾಟಿನ ಅದು ಅದನ್ನ.
ಹಂಗಲ್ರಿ, ಆಕೆ ತಗೋ ಕೊಡು ಕೊಡ ಅನ್ನಕ್ ಅದಕ್ಕೆ ರೀ.
ತೋಸನೆ.
ನಿಮಗ್ರಿ?
ನನಗೆ ಬೇಡ, ನನಗೆ ಬೇಡ.
ನಾನೇ ಕುಡಿಯಂತವ್ರಿ ಇದ್ರಾಗ ಬೈಟು ಮಾಡ್ಕೊಳನ್ರಿ.
ತೋತವನ.
ಏನ್ ಚಿಪ್ಸ್ ಮತ್ತೆ?
ಹಾಂ, ಚಿಪ್ಸ್.
ಚಿಪ್ಸ್ ಆಮೇಲೆ ಏನ್ರಿ ಶೇಂಗಾ ಚಲೋ ಆತ್ ಬಿಡ್ರಪ್ಪ.
ಶೇಂಗಾ.
ನೋಡ್ರಪ್ಪ ಮದ್ದಗಟ್ಟಿ ಹೊಳಿ ಅವಾಗ ಯಾವಾಗ ಬಂದಾಗ ಫುಲ್ ತುಂಬಿತ್ರಿ. ಈಗ ಮತ್ ನೋಡ್ರಿ ಬ್ಯಾಸ್ಗೆ ಅಲ್ರಿ, ಮತ್ತೆಲ್ಲ ನೀರ್ ಒಳಗ ಹೋಗ್ಯಾವ್ರಿ. ಅಲ್ಲಿ ಮಠ ಗುಡಿ ಮಠನೂ ಬರ್ತಾವ್ರಿ. ಇದು ಹೊಳಿ ಬಂತಂದ್ರ. ಈಗ ನೋಡ್ರಿ ಅಲ್ಲೇ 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 ಸ್ವಲ್ಪ ಸ್ವಲ್ಪ ಅದಾವ್ರಿ. ಇದು ಎಲ್ಲಿ ಮಠ ಈ ಹೊಳಿ ಎಲ್ಲಿ ಐತಪ್ಪ ಅಂತ ಹೇಳಿದ್ರ ಇಟ್ಲಾಪುರದೊಳಗ್ರಿ. ನಮ್ಮ ಅಪ್ಪರ ಊರಾಗ ಅದು ಇದು ಏಕ ನೋಡ್ರಿ ಹೊಳಿ ಪೂರ. ಇಲ್ಲಿಂದ್ರ ಇಟ್ಲಾಪುರ ಏನ ಬಾಳ ಇದಾಗಂಗಿಲ್ರಿ, ದೂರ ಆಗಂಗಿಲ್ಲ, ಸಮೀಪ ಐತ್ರಿ. ಇದು ನೋಡ್ರಿ ಆಂಜನೇಯನ ದೇವಸ್ಥಾನ.
ಮಮ್ಮಿ, ಟೈಮ್ ಕರೆಕ್ಟ್ 1 ಗಂಟೆ ಆಯ್ತು, ಈಗ ಊರಾಗದೇವಿ ನಾವು.
ಬಂದು ನೋಡುವ ಆಗ್ಲೇ ನೋಡಲ್ಲ ಅಂಗಡಿ ಎಲ್ಲ ಎಷ್ಟು ನೋಡ.
ಹೌದಾಗ್ಲೇ ಹಚ್ಚಾರ ನೋಡ. ಇನ್ನು ಯಾವಾಗ ಐತದ?
ನಾಳೆಂದ್ರ ಸ್ಟಾರ್ಟ್.
ಹೌದೇನ?
ನಾಳೆಂದ್ರ ಸ್ಟಾರ್ಟ್.
ಎಷ್ಟು ಬಿಸಿಲೈತಪ್ಪ ಇಲ್ಲಿ. ನಾನು ತಮ್ಮನ ಇಲ್ಲಿ ಆಟೋದೊಳಗೆ ಕುಂತೇವ್ರಿ. ಮಮ್ಮಿ ಅವರಲ್ಲಿ ಮನೆಗೆ ಅದು ಬ್ರೆಡ್ ಬಿಸ್ಕೆಟ್ ಅದನ್ನ ತರಾಕ್ ಹೋಗ್ಯಾರ್ರಿ.
ಬರ್ರಿ.
ಹೋಗೋಣ್ರಿ. ನೋಡ್ರಿಪ್ಪ ಈಗ ಆಟೋದಾಗ ನಮ್ಮ ಓಣಿಗೆ ಬಂದು ಎಂಟ್ರಿ ಆದ್ವೀಗ ಹೋಗೋಣ್ರಿ ಮನೆಗೆ. ಏನ್ರಿ ನಮ್ಮ ಮನೆಗೆ ಬಂದು ಎಂಟ್ರಿ ಆಗೋದ್ರಾಗ ಎಲ್ಲಾರ ಗೋಯಿಂಟು ಎಲ್ಲೇ ಹೋಗ್ಬಿಟ್ರಲ್ಲ, ಏನಾಯ್ತೇನ್ರಿ ನಸ?
ಹಾಂ, ಗೋವಿಂದ ತಟ್ಟದ.
ಸರ್ಪ್ರೈಸ್ ಕೊಡಕ್ಕೋಸ್ಕರ ಬಚ್ಚಿಟ್ಕೊಂಡಾರೆಲ್ಲ.
ಹೌದಾ?
ಈಗ ಬರ್ತಾವ, ಈಗ ಬರ್ತಾರ ಹಂಗಂದ್ರೆ
ವಾವ್,
ಎಲ್ಲರೂ ಬರ್ತಾರ ಒಬ್ಬೊಬ್ರ ಒಬ್ಬೊಬ್ರ.
ಅನ್ಕೊಂತ.
ಯಾವಾಗ ಬಂದೇನ ಸರ್?
ನಾನು ಶನಿವಾರ ಬಂದೆ.
ಹೌದಾ? ಆರಾಮದಿಯಾ?
ಆರಾಮದಿ, ನೀವು?
ಆರಾಮದೇವ, ಎಲ್ಲಾರು ಆರಾಮದಾರ ನೋಡು.
ಎಲ್ಲರೂ ಆರಾಮದಿರಲ್ಲ? ಬೇಷಾಗಿ ಬಂದಿದ್ದ.
ನೀವೆಲ್ಲಾರು ಆರಾಮದಿರ?
ಹ್ಞೂ, ಆರಾಮದಿ.
ನಿಮ್ಮ ಮನೆಯವ್ರು ಬಂದಾರನ?
ಹ್ಞೂ, ಬಂದಾರ ಅಲ್ಲದಾರ ಗನಿಯ ಎಲ್ರು.
ಹೌದನ? ಗನಿಯನ ಅಲ್ಲೇ ಅನ್ನ ಈಗ ಅವ್ರ ಜೊತೆನ?
ಇಬ್ರು.
ಈಗ ನೋಡ್ರಪ್ಪ ನಮ್ಮ ಮಾಮಿ ಇದು ಜಂಪರ್ ಹೊಲ್ಯಾಕ ಕೊಡಕ್ಕೆ ಹೋಗಿದ್ರಂತ್ರಿ, ಕೊಟ್ಟು ಬಂದೆ ಮಾಮಿ.
ಹ್ಞೂ, ಕೊಟ್ಟು ಬಂದೆ.
ಈಗ ನೋಡ್ರಿ ಈಗ ತಣ್ಣಗ ತಣ್ಣ ಆಕತ್ತ ಅಂತೇಳಿ ಶರ್ಬತ್ ಮಾಡಾಕತ್ತಾಳ್ರಿ. ನಮ್ಮ ನಜ್ಮಾ ನೀರು ಇಟ್ಟು ಕಳ್ಸಿದ್ಲಿರಿಪ್ಪ, ಅದ ಐಸ್ ಆಗ್ಬಿಟ್ಟತ್ ಒಂದು ಬಾಟ್ಲಿ, ಎರಡು ಬಾಟ್ಲಿ ಇಟ್ಟು ಕಳ್ಸಿದ್ಲು. ಚತ್ ಬಿಸ್ಲಾಗ ಹೋಗಿರಿ ಉಣ್ಣ ಕುಡ್ಕೊಂತ ಹೋಗ್ರಿ ನೀವು ಅಂತೇಳಿ ಮಾಮಿ. ನಿನ್ನ ರಾತ್ರನ ಇಟ್ಟಾಳ, ಬೆಳಕರ ಮಟ್ಟ ಎರಡು ಬಾಟ್ಲಾಗ ಐಸ್ ಆಗ್ಬಿಟ್ಟ ಗಟ್ಟಿ. ಒಂದು ಬಾಟ್ಲಿ ಪೂರ ಆತವ ಹುಬ್ಳಿಲಿಂತ್ರ ಇಲ್ಲಿ ಹಡಗಲಿ ಬಂದು ಮುಟ್ಟ ಮಟನ ಒಂದು ಬಾಟ್ಲಿ ಹಂಗ ಇತ್ತು. ಈಗ ನೋಡಿ ಅದ ಶರ್ಬತ್ ಆತಿ, ತಣ್ಣ ಶರ್ಬತ್. ನಮ್ಮ ಮಾಮ ಫ್ರಿಜ್ ತಗೊಳತ ಎಲ್ಲಿ ತೊಗೊಂಬಂದಿಡ್ಬೇಕು ಇಟ್ಟು ಮನ್ಯಾಗ.
ಏನು ಮಾಡಾಕತ್ತಿ?
Maggi party.
Maggi party ಅಂದ್ರೆ ಬಚ್ಚಾ ಪಾರ್ಟಿನ ಇದು?
ಬಚ್ಚ ಪಾರ್ಟಿ ರೀ. ಬಚ್ಚ ಹೋದ್ರ ದೊಡ್ಡವ್ರ ಹೋದ್ರಿ.
ಏನು ಮ್ಯಾಗಿ ಎಷ್ಟು ಉಳ್ಳಾಗಡ್ಡಿ?
ಮತ್ತೆ ಇವನ್ನೆಲ್ಲ ಹಾಕಿರ್ ಚಲೋ ಆಕತ್ರಿಪ್ಪ.
ಅಂದ್ರೆ ಇಷ್ಟೆಲ್ಲ ಹಾಕಿದ ಮ್ಯಾಗ ಮ್ಯಾಗಿ ನಾವು ಹುಡುಕೊಂಡು ಹುಡುಕೊಂಡು ತಿನ್ಬೇಕೇನೆ?
ಅದು ಸಿಕ್ಕ ಪುಣ್ಯ.
ಒಂದೊಂದು ಹೇಳಿ.
ಮ್ಯಾಗಿ ಸಿಕ್ಕರೆ ಪುಣ್ಯ ಮಾಡ್ದಂಗನೆ.
ಇವ ಅಷ್ಟೇ ಹಾಕಾರ.
ಹ್ಮ್.
ಏನ್ ಇರ್ಬೇಕೇನ್ ಹೋಗ್ಬೇಕ ಅವ್ರ?
ಸುಮ್ ಕುಂದ್ರ ನೀವು.
ಸಾನಿಯಾ, ಕುಚ್ ಪಾನಾ ಹೈ ತೋ ಕುಚ್ ಖೋನಾ ಪಡ್ತಾ ಹೈ. ಈಗ ಮ್ಯಾಗಿ ಬೇಕಂದ್ರೆ ಎಣ್ಣೆ ಖೋನಾ ಪಡ್ತಾ ಹೈ.
ಮ್ಯಾಗಿ ಚಲೋ ಆಗ್ಬೇಕಂದ್ ಮತ್ತೆ ಎಣ್ಣೆ
ಎಣ್ಣೆ ಖೋನಾ ಪಡ್ತಾ ಹೈ. ನಾ ಹೇಳಾಕತ್ತೀನಿ, ಏನು ಗಾಬರಿ ಆಗ್ಬೇಡ.
ಟೆನ್ಷನ್ ತಗೊಳಲ್ಲ. ಇಲ್ಲ ಇಲ್ಲ.
ಸಾನಿಯಾ, ಯಾರ್ದ ಫೋನ್ ಮುಂದೋಣ?
ಇವ್ ಮಾಮಿದೇನ.
ಹೌದನ? ಸುಮ್ಮನೆ ಆತಿಲ್ಲ.
ಹ್ಞೂ, ಆತ ಆತ್ರಪ್ಪ.
ವೇಟಿಂಗ್ ಫಾರ್ ನವಾಜ್.
ನವಾಜ್ ಟ್ಯೂಷನ್ ಹೋಗ್ತಾನಂತ ಈಗ.
ಹಾಂ. ಹಾಂ.
ಅದಕ್ಕೆ ಲಗು ಮಾಡ್ಕೊಡಂತ.
ಹಾಂ, ನಮಾಜ್ಕು.
ನವಾಜ್
ಹಾಂ, ಮ್ಯಾಗಿ ತಿಂದು ನಮಾಜ್ ಹೋಗ್ತಾನೀಗವ.
ಹೋಡೆ.
ಅಂದ್ರೆ ಇಫ್ತಾರಿ ಮಾಡೋದೇನು ಗೊತ್ತ ನಾವ ಮ್ಯಾಗಿಲಿ.
ಶಾಲಿಂದ್ರ ಬಂದು ಏನ್ ತಿಂದಿಲ್ಲ. ಇದಕ್ಕೆ ಹೋಗೋಣಂತ್ವಾ ನಮಾಜಿಗೆ. ಅದಕ್ಕೆ ಲಗುನ ಇದನ್ನ ಮಾಡ್ಕೊಡುವ ಬಡಿಮೆ ಅಂತೇಳಿ ಚಾಲೂ ಮಾಡ್ಯಾನ ಈಗ ನನಗವ. ಮ್ಯಾಗಿ ಮಾಡ್ಕೊಡ್ಬೇಕಂತ ನಮಾಜ್ ಹೋಗ್ತಾನಂತ ಅವನ.
ಮತ್ತೆ ಹಾಕಿದಕ್ಕೆ
ಉಪ್ಪು.
ಉಪ್ಪು ಖಾರ. ನಾ ಮಾತ್ರ ಫಸ್ಟ್ ಮಾಡಾಕತ್ತೀನಿ ಮ್ಯಾಗಿ ಒಳಗೆ ಆಲೂಗಡ್ಡಿ.
ಸರಿ.
ಮ್ಯಾಗಿ ಒಳಗೆ ಆಲೂಗಡ್ಡಿ ನೋಡಾಕತ್ತಿದ್ ನಾನು ಫಸ್ಟ್ ಟೈಮ್.
ಹೌದು ಬಿಡು, ನೀವೆಲ್ಲ ಫಸ್ಟ್ ನೋಡ್ತೀರಿ, ತಿಂದ ಮೇಲೆ ಆಮೇಲೆ.
ಏನಂತೇನೆ? ಅಲ್ಲ, ಅದಕ್ಕೆ ಟಮಾಟೆ ಹಾಕತ್ತಿಲ್ಲ.
ಇಲ್ಲ ಇಲ್ಲ, ಟೊಮೆಟೊ ಇಲ್ಲ. ಅರ್ಶಿನ ಇಲ್ಲ ಮಾಮಿ, ಸರಿ ಕೇಳು.
ಅಸ್ನ ಬರ್ತೈತಿ.
ಇದ್ರ
ಅಸ್ನ ಹಳದಿ ಇರ್ತೈತಿ ನೋಡದ, ಹೌದಲ್ಲ?
ಇಲ್ಲ ಐತಿ, ಇಲ್ಲ ಐತಿ.
ಅರ್ಶಿನ ಇರ್ತೈತಿ ಹಳದಿ, ಅರ್ಶಿನ ಇರ್ತೈತಿ ಹಳದಿ, ಅರ್ಶಿನ ಇರ್ತೈತಿ ಹಳದಿ, ಅರ್ಶಿನ ಇರ್ತೈತಿ ಹಳದಿ.
ಮುಂದೆ ಹೇಳ್ರಿ. ಅಷ್ಟೇನ್ರಿ?
ಹೇಳ್ತಲ್ಲ ಮೂರು ಸಲ ಹೇಳಿದೆ. ವಾವ್, ಅರ್ಶಿನ ಇರ್ತೈತಿ ಹಳದಿ.
ನೋಡ್ರಿ, ಮ್ಯಾಗಿನ ರೆಡಿ ಆತು. ಮ್ಯಾಗಿ ತಿನ್ನಕ್ಕೂ ಸ್ಟಾರ್ಟ್ ಮಾಡ್ಯಾರ ಆಗ್ಲೇ. ಬಿಟ್ರಂದ್ರೆ ಖಾಲಿನೂ ಮಾಡ್ತಾರೆ ಇವ್ರು ಎಲ್ಲಾರು.
ನೀ ಈಗ ಬರ್ತೀನಿ, ಆಮೇಲೆ ನನಗೆ ಉಳ್ಸಲ್ಲ.
ಹೆಂಗೈತ್ರಿ? ಚಲೋ ಆಗೈತೆ? ನಾವು ಹೆಂಗಾಗೈತೆ ಮ್ಯಾಗಿ? ಚಲೋ ಆಗೈತಿ? ಸೋನಾ, ಹೆಂಗಾಗೈತೆ ಮ್ಯಾಗಿ? ಚಲೋ ಆಗೈತಿ? ಏನ್ರಿ? ಏ ಮಾಮಿ, ಬಾ ಲಘು ಬಾ, ಆರ್ತತಿ. ಈಗ ನೋಡ್ರಿ, ನಾವು ಇಲ್ಲಿ ದರ್ಗಾ ಕಡೆ ಬಂದೀವ್ರಿಪ್ಪ. ದರ್ಗಾ ಕಡೆ ಯಾಕೆ ಬಂದೀವಪ್ಪ ಅಂತ ಹೇಳಿದ್ರೆ, ಅಲ್ಲಿ ನಮ್ಮ ನಶೂರ್ ಅಂಗಡಿ ಹಚ್ತಾರಲ್ರಿ, ಬಳೆ ಅಂಗಡಿ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿರಿ. ಇಲ್ಲಿ ಎಲ್ಲ ಪ್ರಿಪ್ರೇಷನ್ ನಡ್ದತ್ರಿ. ನಾಳಿದೆಲ್ಲ, ನಾಳಿಂತ್ರ ಎಲ್ಲ ಗದ್ದಲ ಸ್ಟಾರ್ಟ್ ಆಗತ್ತೆ. ಇಲ್ಲಿ ಎಲ್ಲ ಜಾಗ ಇರಂಗಿಲ್ಲ.
ಇನ್ನು ಯಾವಾಗ ನಾಳೆ?
ನಾಳೆ ಗಂಧ ನಾಡ್ದು ಉರ್ಸು.
ಹೌದಾ?
ನೋಡ್ರಿ, ಇಲ್ಲಿ ಎಲ್ಲ ಶಾಮನ್ ಗಿಮನ್ ಎಲ್ಲ ಹಾಕ್ಯಾರ್ರಿ. ನೋಡ್ರಿ, ಬಳಿ ಅಂಗಡಿವೆಲ್ಲ ಬಂದವ್ರಿಪ್ಪ. ಇನ್ನೂ ಏನು ಹಚ್ಚಿಲ್ರಿ, ಒಬ್ಬೊಬ್ರು ಹಚ್ಚಾರ, ಒಬ್ಬೊಬ್ರು ಹಚ್ಚಿಲ್ರಿ.
ಈಗ ನೋಡ್ರಿ ನೈಟ್ ಊಟಕ್ಕೆ ಏನು ಮಾಡಾಕತ್ತೀವಪ್ಪ ಅಂತ ಸ್ವಲ್ಪ ಸ್ಪೆಷಲ್ ಈಗ ಪಲಾವ್ ಮಾಡಾಕತ್ತೀನಿ ರೀ ನಾನು. ಇಲ್ಲೆಲ್ಲ ಕ್ಯಾರೆಟ್ ಆಲೂಗಡ್ಡೆ ಎಲ್ಲ ಅದಾವೆ ರೀ. ಹಾಗಾಗಿ ರಾತ್ರಿ ಒಂದು ಊಟಕ್ಕೆ ಇದನ್ನ ಮಾಡಿಬಿಟ್ರೆ ಪಲಾವ್ ಅಂತೇಳಿ ಪಲಾವ್ ಮಾಡಾಕತ್ತೀನಿ ರೀ. ನಮ್ಮ ದೊಡ್ಡಮ್ಮ ಎಲ್ಲ ಇದನ್ನ ಮಾಡ್ಕೊಡಕತ್ತಾಳ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದನ್ನೆಲ್ಲನ. ಆತನೋ ಜಜ್ಜಿದ್ದು
ನಿನ್ ಮಗಳಿಗೆ ಏನಾರ ಮಾಡ್ಕೊಡಕ್ಕಲ್ವಾ, ಜಡ್ಜ್ ಕೊಡ್ಬೇಕು ಮತ್ತ.
ಮತ್ತು ಜಜ್ಜಿ ಕೊಡ್ಬೇಕು ಬೇ ನೀವು. ಜಜ್ಜಿ ಕೊಟ್ರೆ ಮತ್ತೆ ಬಾಯಿ ಕಾಣ್ತೀರಿ, ಇಲ್ಲ ತಂದ್ರೆ ಇಲ್ಲ ನೋಡ. ಮುಂತಾರೆ ಯಾವ ಬರ್ತಾರಂತ ಬೇಮ ಶಬ್ಬುನ.
ಮುಂತ ನಾಳೆ ಬರ್ತಾರ.
ಅವ್ರೊಂದಿಷ್ಟು ಬಂದಂದ್ರ ಮನೆ ಗಿಜಿ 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 ಅಂತೈತಿ.
ನೀವು ಬಂದು ಫಸ್ಟ್ ದೊಡ್ಡಕ್ಕೆ ಇಬ್ಬರು ನಾಳೆ ಬರ್ತಾರೆ.
ಹಾಂ, ಬರ್ಲಿ ಬರ್ಲಿ. ಈಗ ನೋಡ್ರಿ ನಮ್ಮ ಮಾಮ ಬಂದ್ರಿ ಮಾರ್ಕೆಟ್ಗೆ ಹೋಗಿ ಅವನ್ನೆಲ್ಲ ತೊಗೊಂಡಾರಪ್ಪ. ನಾಳೆಲ್ಲ ಇದಕ್ಕೆ ಬೇಕಲ್ರಿ ಉರ್ಸಿಗೆ ಕೊಬ್ಬರಿ, ಆಮೇಲೆ ಅಡಿಕೆ, ಜೀರಿಗೆ, ಸೋಪು ಎಲ್ಲ ತೊಗೊಂಬಂದಾರ, ಬೆಳ್ಳುಳ್ಳಿ ತೊಗೊಂಬಂದಾರ. ಕೊಡು ಲಸುನ್ಕ.
ತರಕಾರಿ ಜಗ್ಗಿ
ಈಗ ನೋಡ್ರಿ ಫ್ರೆಂಡ್ಸ್, ಈಗ ಪಲಾವ್ ಅಂತ್ರ ಸೂಪರಾಗಿ ರೆಡಿ ಆತ್ರಿಪ್ಪ. ಈಗ ಡಬ್ರಿ ಒಳಗೆ ಮಾಡಿಬಿಟ್ಟೆ ನಾನು. ಕುಕ್ಕರ್ನಾಗ ಅಂದ್ರೆ ಅದು ಮಸಾಲೆ ಎಲ್ಲ ಮ್ಯಾಲೆ ಬಂದ್ಬಿಡ್ತೈತ್ರಿ, ತೊಳಗೆಲ್ಲ ಅನ್ನ ಬಿಳಿಯೋದಂಗೆ ಉಳಿದ್ಬಿಡ್ತೈತಿ. ಹಾಗಾಗಿ ಈಗ ನೋಡ್ರಿ ಡಬ್ರಿ ಒಳಗೆ ಮಾಡಿದರೆ ರೆಡಿ ಆತ್ರಿ. ಆಮೇಲೆ ಇಲ್ಲಿ ಮೊಸರು ಚಟ್ನಿ ಮಾಡೀನಿ ರೀ. ಮಾಮಿ ಮಾಮೇಲುಗನೀಗ ಬಾಳೆಹಣ್ಣು ತೊಗೊಂಬರಕ್ಕೆ ನಾನು ಬಂದ್ ಕೂಡ ಊಟ ಮಾಡೋಣ.
ಈ ಬಾಳೆಹಣ್ಣು ತರಕ್ ಹೋಗ್ಯಾನ.
ಈಗ ಟೈಮಲ್ಲಿ 10 ಗಂಟೆ ಆತ, ಎಷ್ಟು ಆತ ನೋಡಿಲ್ಲ ನಾವು ಟೈಮ.
ಮಮ್ಮಿ ಟೈಮ್ ನೋಡಲ್ಲ ಎಷ್ಟಾತ. ಪಲಾವ್ ಅಂತೂ ಮಸ್ತ್ ಕಾಣತೈತಿ.
ಪಲಾವು, ಮೊಸರು ಚಟ್ನಿ.
ಅಮ್ಮ ಏಯ್ वो एक रख कर बोले नहीं
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿಪ್ಪ. ನಮ್ದು ಆತು ನೋಡ್ರಿ. ಈಗ ಚಹಾ ಕುಡ್ದು ಆಮೇಲೆ ಬ್ರೆಡ್ ಎದ್ಕೊಂಡು ತಿಂತೀವಿ ಚಾದಾಗ. ಈಗ ನಾಷ್ಟಕ್ಕೆ ಅವಲಕ್ಕಿ ಮಾಡಾತ್ತೀನಿ ರೀ. ಈಗ ಎಲ್ಲರಿಗೂ ಅವಲಕ್ಕಿ ಹಚ್ಚಿ ಕೊಡೋಣ್ರಿ. ಮಾಮ್ ಸೀರೆ ನೋಡಿದ್ದಿಲ್ಲಲ್ಲ, ಅಲ್ಲಿ ತೊಗೊಂಡಿದ್ದು ಮಾಮಿ.
ಇಲ್ಲ, ನೋಡಿದ್ದಿಲ್ಲ.
ಅದು ಮೊಬೈಲ್ನಾಗ ತೋರಿಸಿದ್ನ ಅಷ್ಟ, ವಿಡಿಯೋ ಕಾಲ್ ಮಾಡಿ.
ಚೆನ್ನಾಗಿ ಚಲೋ ಹೊಲ್ದಾರ.
ಚೋಲಿನ ಚಂದ ಹೊಲ್ದಾಳಲ್ಲ, ಹಂಗೆ ಬರ್ತದ ನೋಡಿ ಇದಕ್ಕೆ ಚೋಲಿಗೆ.
ಎಲ್ಲ ರೆಡಿನ ಮಾಡ್ಬಿಟ್ಟ. ಮಸ್ತ್ ಕಾಣ್ತದ ನೋಡಿ ಕಲರ್ ಕಲರ್.
ತೆಗಿ ಮ್ಯಾಮ್, ಅದು ಪೂರ್ ಬಿಚ್ಚು ನೋಡು ಒಂದು ಡಿಸೈನ್. ಅದನ್ನ ಬಿಚ್ಚು, ಇದು ಇರಲಿ ಹಾಳಾಗಿಂದ.
ಏನ್ ಮುತ್ತಿಗಿತ್ತಿಲ್ಲ ನೋಡು ಮತ್ತೆ.
ಇಲ್ಲ ಇಲ್ಲ, ಅದು ನಮ್ಮ ನಸ್ರನಾರು ಹಾಕ್ತಾರಲ್ಲ ವರ್ಕ್, ಹಂಗೈತೆ ಅದು.
ಹಾ, ಅಂತ. ಹೌದು ಹೌದು.
ಇದ ಬಿಚ್ಚು ಮ್ಯಾಮ್ ಪೂರ.
ಮತ್ತೆ ವಜಿ ಕೂಡ ಇಲ್ಲ ನೋಡು ಮತ್ತೆ.
ಹ್ಞೂ ಹ್ಞೂ ಇದ ಸೆರಗ
ಉಟ್ಕೊಂಡ್ರೆ ಮಸ್ತ್ ಕಾಣ್ತೈತಿ ಇದು ಕಲರ್.
ಚಂದ ಐತಲ್ಲ. ಹ್ಞೂ
Kuzari silky silk.
ಹ್ಞೂ
ಸಿಂಪಲ್ ಆಗಿ ಮತ್ತೆ.
ದಡಿ ಪೂರ ಬಂದತ್ತದ.
ಇದು.
ತಳ.
ಬೈತೀನಮ್ಮ.
ಹಿಂದೆ ಹಿಂಗೈತೆ.
ಹಾ.
ಇವ್ರು ಹಾಕ್ತಾರಲ್ಲ ಹಂಗ ಏನಲ್ಲ ಹೆಂಗ ಹೆಂಗ ಹಾಕದ?
ಹಾಂ, ಅದು ವರ್ಕ್ ಹಾಕ್ತಾರಲ್ಲ ಹಿಂಗ ನೋಡೋದು.
ಹ್ಮ್.
ಮಸ್ತ್ ಐತಲ್ಲ,
ಹ್ಮ್.
ತೆಳ್ಳಗೈತೆ.
ನೀನು ಅಷ್ಟು ದಪ್ಪದಿ ನೀನು.
ತೊಗೊಂಬಂದ್ರಲ್ಲ ಹಂಗ.
ತಂದತ್ ನೋಡು.
ಒಂದೇ ದಿನ ಕೊಡ್ತಾನ.
ಆಕಿ ಸದ್ಯಕ್ಕೆ ಈಗ ಒಂದಿರ್ಲಿ ತಡಿ.
ಯಾಕೆ ರೊಟ್ಟಿ ತಂದು ಕೊಡ್ತಂದು?
ಏ ಹೌದಲ್ಲ, ಎಷ್ಟು ದಪ್ಪ ಅದಾವ,
ಅತ್ತೆ ಕೈ ಕೊಡ್ತ ನೋಡಕ್ಕೆ ನಂದು ಕುಂಬಾರ.
ಮಸ್ತ್ ಅವ ನೋಡು.
ಹಾಂ.
ಎಲ್ಲಿ ಹೋಗ್ಬರ್ತಾರೆ ನೋಡು.
ಭಾರಿ.
ಹೋಗಿ ಬರ್ತಿದ್ದೆ ಊಟ ಮಾಡಿದ್ರೆ.
ಇಲ್ಲಿ ಮಲ್ಲಣ್ಣ ಚಿಕ್ಕ ಅಂತಾರೆ ಇದಕ್ಕೆ.
ಉಂಡು ಗಿಂಡು ಹೋಗಿ.
ಆ ಸಿಮಿ ಇಲ್ಲಿ.
ಹೌದನ? ಹೈಬ್ರಿಡ್ ಅವ.
ಅಲ್ಲವ, ಹೈಬ್ರಿಡ್ ಅಲ್ಲ, ಜವಾರಿ ಅದು ಸೀತ ಅಲ್ಲ,
ಹಾಂ,
ಸಾರಕ.
ಬರೋದು ಅಷ್ಟದ.
ಹೌದಾ?
ಬರೋದು ಅಷ್ಟ.
ಲಂಗ.
ಹ್ಮ್.
ನಾವು ಸಾಲಿಗೆ ಹೋಗೋ ಮುಂದೆ ಜಗ್ಗು ತಿಂತಿದ್ವಿ ನೋಡು ಮತ್ತೆ.
ಮಿಠಾನೆ मिठाई तो हमारे में तो उनका जब उनका में
ಒಂದೊಂದು ಗಿಡ ಬ್ಯಾರೆ ಇರ್ತಾವಮ್ಮ ಆದ್ರೂ.
मिठाई तो मालूम क्या हो, कौला होता दे कभी.
ಹಾಂ ಹಾಂ, ನಾವು ಹಿಂಗೆ ಆತ ತಿಂತಿದ್ದಿಲ್ರಿ. ಅವು ಹಸಿರು ಇರ್ತದ, ಇಷ್ಟಿಷ್ಟ ಇರ್ತಾವ, ಅವು ರುಚಿ ಇರ್ತಾವ.
ये तभी तभी बड़ी बड़ी हुआ वो खंडरा पलक होता है.
ಗೀಜರ್ ಆಫ್ ಮಾಡಿರಿಲ್ಲ?
ಹಾಕೇ ಇಲ್ಲ ತಗೋ ಅವ್ರು, ಹಾಕೇ ಇಲ್ಲ ಗಿಜರ್. ಇಲ್ಲ ನೋಡ್ರಿ ಫ್ರೆಂಡ್ಸ್, ಈಗ ನಾಷ್ಟ ಅಂತ ಮಾಡಿದ್ರಪ್ಪ. ನಾಷ್ಟ ಮಾಡಿದ ಮೇಲೆ ಈಗ ನಮ್ಮ ಮಾಮಿಯರ ಊರ್ಲಿಂತ್ರ ಅವರೆಲ್ಲ ಬರತ್ತಾರ ಬೀಗ್ರೆ. ಹಂಗಾಗಿ ಲಗು ಲಗು ಅಡುಗೆ ಮಾಡಿದ್ರತ ಅಂತೇಳಿ ಈಗ ನುಗ್ಗಿಕಾಯಿ ಮತ್ತು ಎಲ್ಲ ಸೊಪ್ಪು ತೊಗೊಂಬಂದು ಕೊಟ್ಟು ಹೋಗ್ಯಾನ್ರಿ ಮಾಮು. ಈಗ ನುಗ್ಗಿಕಾಯಿ ಹಾಕಿ ಸಾಂಬಾರು ಮಾಡನ್ರಿ. ಫಸ್ಟ್ ಸಾಂಬಾರು ಮಾಡಿ ಅನ್ನ ಅದನ್ನ ಮಾಡಿಡನ್ರಿ. ಆಮೇಲೆ ಇಲ್ಲೊಂದಿಷ್ಟು ಮಟನ್ ತೊಗೊಂಬಂದಾರ ನಮ್ಮ ಮಾಮು ನಮ್ಮ ಮನೆಯವ್ರಿಗೆ. ಇದನ್ನ ಮಾಡಿಕೊಡುವ ಅವರಿಗೆ ಅಂತಂದು ಹೇಳಿ, ಅವ್ರೇನು ಪಲ್ಯ ತಿನ್ನಂಗಿಲ್ಲ ಏನಿಲ್ಲ, ಮಾಡ್ಕೊಡು ಅಂತೇಳಿ ಈಗ ಇದನ್ನ ಮಾಡನ್ರಿ. ಅದನ್ನ ಮಾಡೋಣ, ಎಲ್ಲರಿಗೂ ಹಾಕತ್ರಿ. ಈಗ ನೋಡ್ರಿ, ಒಂದು ಸೈಡು ಬ್ಯಾಳಿಗೆ ಇಟ್ಟೇನ್ರಿ, ಆಮೇಲೆ ಒಂದು ಸೈಡ್ ಈಗ ಮಟನ್ ಇಟ್ಟೇನ್ರಿ. ಲಘು ಲಘು ಬ್ಯಾಳಿನೂ ಕುದಿತೈತಿ, ಮಟನು ಕುದಿತೇನೆ ರೀ. ಅಲ್ಲಿವರೆಗೂ ಉಳ್ಳಾಗಡ್ಡೆ ಟಮಾಟೆನ ಹೆಚ್ಕೊಂತೀನಿ ರೀ ಮಟನ್ ಮಾಡಕ್ಕೆ. ಈಗ ನೋಡ್ರಿ ಫ್ರೆಂಡ್ಸ್, ನಾನಿಲ್ಲಿ ಮಟನ್ ಪಲ್ಯ ಮಾಡಾಕ ಉಳ್ಳಾಗಡ್ಡಿನ ಒಂದು ಎರಡು ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡೀನಿ ರೀ. ಆಮೇಲೆ ಟಮಾಟೆ ಹಣ್ಣು, ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹೆಚ್ಚಿಟ್ಕೊಂಡು ಇದಕ್ಕೆ ಮಸಾಲೆ ಹಾಕ್ಲಿಲ್ಲ ಹಂಗೆ ಉಳ್ಳಾಗಡ್ಡಿ ಟಮಾಟೆನ ಅಷ್ಟ ಹಾಕಿ ಮಾಡ್ಬಿಡ್ತೇನೆ ರೀ. ಈಗ ನೋಡ್ರಿ, ಇಲ್ಲಿ ಈಗ ನಮ್ಮ ಮಾಮಿ ಗೋಧಿ ಹಸ್ ಮಾಡಾಕತ್ತಾರೆ. ಯಾಕಂದ್ರೆ ಇವತ್ತು ಮಲಿದ ಮಾಡ್ತಾರಿಪ್ಪ ಇಲ್ಲಿ ಎಲ್ಲ. ಇವತ್ತು ಮಲಿದ ಮಾಡಿ ನಾಳೆ ಓದ್ಸೋದಲ್ರಿ. ಹಂಗಾಗಿ ಇವತ್ತು ಎಲ್ಲಾರ ಮನ್ಯಾಗ ಮಾದ್ಲಿ ಮಾಡೋದ್ರಿ. ಈಗ ಲಗು ಲಗು ಹೋಗಿ ಗಿರಣಿ ಹಾಕಿಸ್ಕೊಂಬರ್ತಾರೆ. ಕಡ್ಲಿಬೇಳೆ ಏನು ಮಮ್ಮಿ ಅವು? ಕಡ್ಲಿಬೇಳೆ, ಅಕ್ಕಿ, ಅಯ್ಯೋ ಗೋಧಿ ಅಷ್ಟ ಗಿರಣಿ ಹಾಕ್ಸೋದಲ್ಲ. ನಾವು ಸಂಜೆ ಮುಂದೆ ಮಾಡ್ಬಿಡೋಣ ತಗೋ.
ऊपर.
ಈಗ ನೋಡ್ರಿ, ನಮ್ಮ ಮಾಮಿಯರ್ ಅವ್ರು ಬಂದ್ರಿ ಈಗ ಗಂಗಾವತಿಲಿಂತ್ರ. ಹಂಗ ಬರೋ ಮುಂದೆ ಅಕ್ಕಿ ಚೀಲ ತೊಗೊಂಬಂದಾರ್ರಿ ಅವ್ರು. ಈಗ ಅವ್ನ ಮ್ಯಾಲ ಒಯ್ಯಾಕತ್ತಾರ ನೋಡ್ರಿ.
ಮಮ್ಮಿ, ನಾನಿ ನಾನ ಅವರೆಲ್ಲರೂ ಬಂದ್ರ.
ಓ ಬಂದ್ರ ನೋಡ್ರಿಪ್ಪ, ಈಗ ನಮ್ಮ ಮಾಮಿಯರ ಅಪ್ಪ ಅಮ್ಮ ಅವ್ರ ತಂಗಿ ಎಲ್ಲಾರು ಬಂದಾರ.
ಹಾ.
ಈಗ ಫಸ್ಟ್ ಅಡಿಗೆ ಮಾಡ್ತೀನಿ ಪಾಪ ಬೆಳಗ್ಗೆ ಜಲ್ದಿನ ಬಿಟ್ಟಿರ್ತಾರ ಅವ್ರು. ಗಂಗಾವತಿಲಿಂದ ಇಲ್ಲಿ ಬರ್ಬೇಕಂದ್ರೆ ದೂರ ಆಕತ್ರಿ. ಅದಕ್ಕೆ ಲಗು ಲಗು ಈಗ ಅನ್ನಕ್ಕೆ ಇಟ್ಟೇನ್ರಿ. ಇಲ್ಲಿ ಸಾರಾಗೈತಿ, ಇದನ್ನ ಒಗ್ಗರಣೆ ಕೊಟ್ಟು ಫಸ್ಟ್ ಅವ್ರಿಗೆ ಊಟ ಕೊಟ್ಟು ಆಮೇಲೆ ನಿಮಗೆಲ್ಲರಿಗೂ ಪರಿಚಯ ಮಾಡಿಸ್ತೇನೆ ಫ್ರೆಂಡ್ಸ್.
ಚಂದ ಕಾಣತಿ ನೋಡು ಮಮ್ಮಿ ನೀ ಅವತ್ತು.
ಹೌದಾ? ಇಲ್ಲೆಲ್ಲ ಜಳದಾಗ ನೀರು ಇದಾಗಿ ನೋಡ್ರಿ.
ಹ್ಮ್ ಹ್ಮ್.
ಈಗ ಒಂದು ಡಬ್ರಿ ತುಂಬ ಸಾರು ಮಾಡಿದಾರೆ, ನುಗ್ಗಿಕಾಯಿ ಸಾರು. ಎಲ್ಲ ಸೊಪ್ಪಿಟ್ಟು ಮಾಡಿದ್ನಂದ್ರೆ ಇಷ್ಟ ಆತ್ರಿ. ಈಗ ಸೊಪ್ಪು ಮಸ್ತ್ ಸಿಗ್ತತ್ರಿ ಫ್ರೆಶ್. ನಮ್ಮ ಅಮ್ಮ ತೊಗೊಂಡ್ ಕೊಟ್ಟಿದ್ರಲ್ರಿ. ಈಗ ನುಗ್ಗಿಕಾಯಿ ಸಾರು ಅನ್ನಕ್ಕೆ ಇಟ್ಟಿನ್ರಿ. ಈಗ ಅನ್ನನ ಕುದಿ ಬರತೈತೆ. ಇದಾದ ಕೂಡಲೇ ಅವ್ರಿಗೆ ಫಸ್ಟ್ ಊಟ ಕೊಡೋಣ್ರಿ. ಇಲ್ಲಿ ನೋಡ್ರಿ, ನಮ್ಮ ಚಾಚಿ ಬರೋದ್ರಾಗ ಅಂದ್ರೆ ಅಲ್ಲೇ ಮುಸುರು ತಿಕ್ಕಾಕ ಚಾಲು ಮಾಡ್ಬಿಟ್ಟ. ಬಿಡ ಮಾಮಿ, ಎಬಸ್ ಮಾಮಿ. ಚಾಚಿ ಹೇಳ್ರಿ, ನಾವೆಲ್ಲ ತಿಕ್ಕಂತ ಹೇಳ್ರಿಪ್ಪ. ಬಿಸ್ಲಾಗ ನಿಂತ್ರ ಮೊದ್ಲ ಬರೋದ ಒಂದ್ ಇದು. ನಾ ಅಡುಗೆ ಮಾಡಿದಾರೆ. ಸಾನಿ ಎಲ್ಲ ಸ್ವಚ್ಛ ಕಸ ಹೊಡ್ಯಾಕತ್ತಾಳ್ರಿ. ಆಮೇಲೆ ನೋಡ್ರಿ ಇಲ್ಲಿ ಈಗ ನವಾಜ್ ಸ್ನಾನ ಮಾಡಿ ದೇವ್ರ ಮುಂದೆ ದೀಪನ ಹಚ್ಚ ಶಾಲೆಗೆ ಹೋಗ್ಯಾನ್ರಿ ಅವ. ಮಾಮಿ, ಪಾಪು ಯಾರ್ದ?
ಇದು ನಮ್ಮ ತಂಗಿ ಮಗಳ.
ನಿಮ್ಮ ತಂಗಿ ಮಗಳ? ಮಗ ಏನ್ ಮಗಳ?
ಏ ಮಗ ಮಗ, ತಂಗಿ ಮಗ.
ಅದ ಅಂತೆ ನಾನು. ಏಯ್ ಗುಂಡ, ಏಯ್, ಇವ ಹೆಸರೇನ?
ಇದು ಸಮೀರ್ ರಾಜಬಕ್ಷಿ.
ಹಾಂ ಹಾಂ, ಸಮೀರ್ ಅಂತ ಕರೆದ್ರ ಅತ್ತವನು.
ಸಮೀರ್ ಅಂತ ಕರಿ.
ಸಮೀರ್, ಏಯ್,
ಏ ಬೇಡ, ಬಿಸಿಲು ತಗೊಳ್ತೀನಿ.
ಇವ್ರು ನಿಮ್ಮ ಚಿಕ್ಕಮ್ಮನ ಮಗಳ.
ಹಾ, ಚಿಕ್ಕಮ್ಮನ ಮಗಳ.
ಹಾಂ ಹಾಂ,
ತಡಿ ಅಮ್ಮ, ಆಫೀಸ್ ತಕ್ಕಂತೆ.
ತಡಿ, ಈಗ ಮಾಡಕತ್ತಾಳ ತಮ್ಮನ್ನ ಅಲ್ಲೇ.
ತಗೋ ಗಾಳಿ ಕೊಡು.
ಏಯ್ ಸಮೀರೇ, ಕ್ಯಾ ಬಾ ಸಮೀರ, ಏಯ್ ಗುಂಡ, ಕಾಯ್ ಆತು?
ವಾ देखो, बड़े में बड़े में बड़े में.
ಕಾಬಾ ಸಮೀರೇ, ಸಮೀರ್.
ಸೋನ ಜಳಕ ಮಾಡ್ದೆ? ನವಾಜ್ ಅಂತ ಮುಂಜಾನೆ ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಹೋಗ್ಯಾನ, ಶಾಲೆಗೆ ಹೋಗ್ಯಾನ.
ಹಚ್ಚಿ ಸಾಲಿಗೆ ಹೋಗ್ಬಿಟ್ರು.
ಫ್ಯಾನ್ ಹಚ್ಚ, ಫ್ಯಾನ್.
ಕೇಳಕಮ್ಮಿ
ನೀವು ಹಿಡ್ಕೊಂಡು ಕಾಯಿ ಹಿಡ್ಕೊಂತ ಅಡ್ಡಾಡಕತ್ತೀರನ್ನ
ಕರೆಂಟ್ ಒಂದು ಹೋಗಿತ್ತೆ, ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡಕತೈತಿ.
ಅಲ್ಲಿ ಹಂಗ ನೋಡ್ರಪ್ಪ. ಇವಾಗ ನೋಡ್ರಪ್ಪ, ನಮ್ಮ ಮಾಮಿಯರ ಅವ್ವ, ಅವರಪ್ಪ ಮತ್ತು ಅವ್ರ ತಂಗಿ, ಅವ್ರ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು ಅವರೆಲ್ಲ ಬಂದಾರೆ. ನಮಗಂತೂ ಭಾಳ ಖುಷಿ ಆತ್ರಿ ಅವ್ರು ಬಂದಿದ್ದು, ಅವ್ರನ್ನೆಲ್ಲ ನೋಡಿ. ಆಮೇಲೆ ನೋಡ್ರಿ, ನಮ್ಮ ಮಾಮಿ ಹೆಂಗದಾರಪ್ಪ ಅಂತಂದು ಹೇಳಿದ್ರೆ, ನಮ್ಮ ಮಾಮಿನೂ ನಮ್ಮ ಮಾಮು, ನಮ್ಮ ಮಾಮಿ ತವ್ರ ಮನೆಯವ್ರು ಬರೋದ್ರೊಳಗನ, ಈ ಕೆಲವೊಬ್ರು ಅಂತ ತವ್ರ ಮನೆಯವ್ರು ಬರೋದ್ರೊಳಗನ ಎಲ್ಲ ಮರ್ತಾ ಬಿಡ್ತಾರೆ ಬಿಡ ಅಂತಂದು ಹೇಳಿ. ಸೊ ನಮ್ಮ ಮಾಮಿ ಹಂಗಿಲ್ರಿಪ್ಪ. ಈಗ ತವ್ರ ಮನೆಯವ್ರು ಬಂದಾರ ಅಂತಂದು ಅನ್ನೋದ್ರಾಗ ಅಂದ್ರೆ ಬೆಳಗ್ಲಿಂತ್ರ ಒಂದು 2-3 ಸಲ ಆತ್ರಿ. ಈಗ ನಮ್ಮ ತಮ್ಮಗೆ ಫೋನ್ ಹಚ್ಚಾಕತ್ತೆ, ಖಾದರ್ ಬಂದಿಲ್ಲ, ಖಾದರ್ ನೀತಿ ಬಂದಿಲ್ಲ, ಇನ್ನೂ ಬಂದಿಲ್ಲ, ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತೇಳಿ. ಈಗ ನೋಡ್ರಿ, ಅವ್ರು ಬರೋದ್ರೊಳಗಂದ್ರೆ ಮತ್ತೆ ನಮ್ಮ ಖಾದರ್ ಫೋನ್ ಹಚ್ಚ, ಖಾದರ್ ಎಲ್ಲರೂ ಬರತ್ತಾರ, ನೀನು ಎಲ್ಲದಿ, ಇನ್ನೂ ಜಲ್ದಿ ಬಾ ಜಲ್ದಿ ಬಾ ಅಂತಂದು ಹೇಳಿ. ಸೊ ಅಷ್ಟು ಚಲೋ ಅದ ನೋಡ್ರಿಪ್ಪ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಮಾಮು ನಮ್ಮ ಮಾಮಿ ಪಡ್ಯಾಕ ನಾವು ಭಾಳ ಖುಷಿಯಾಗಿ ಪುಣ್ಯ ಮಾಡೀವ್ರಿ. ಹಿರಿಯರ ಆಶೀರ್ವಾದ, ದೇವ್ರ ಆಶೀರ್ವಾದ, ನಮಗಿಂತ ಮಾಮ ಮಾಮಿ ಸಿಕ್ಕಾರಲ್ರಿ, ನಮಗಂತೂ ಭಾಳ ಖುಷಿ ಆಕತ್ರಿ. ಅವ್ರಷ್ಟು ಪ್ರೀತಿ ಕಾಳಜಿ ತೋರ್ಸೋದು ನೋಡಿ ನಮಗೆ ತಂದೆ ತಾಯಿದ ಯಾವಾಗ ನಮಗೆ ನಮ್ಮ ಮಾಮ ನಮ್ಮ ತಂದೆ ತಾಯಿ ಯಾವತ್ತು ತೀರ್ಕೊಂಡ್ರು ಅವಲಿಂತ್ರ ನಮಗೆ ಅವ್ರ ನೆನಪು ಬಂದಿಲ್ಲ ಬಿಡ್ರಿ. ಈ ನಮ್ಮ ಮಾಮಿ ಬಂದ್ಮೇಲೆ ಅಂತ್ರ ನಮ್ಮ ಮಾಮಿ ನಮ್ಮ ಮಾಮ ಈಗ ತಂದೆ ತಾಯಿ ಪ್ರೀತಿನ ಹೆಂಗೆ ಅನ್ನೋದನ್ನ ಅವರು ತೋರಿಸ್ಕೊಟ್ಟಾರಿಪ್ಪ. ಅಷ್ಟು ನಮ್ಗೆ ಖುಷಿ ಆಕತ್ ನೋಡ್ರಿ. ಅವರು ನಾವು ಬಂದ್ವಿ ಅಂದ್ರೆ ಅಷ್ಟು ಇದನ್ನು ಮಾಡ್ತಾರೆ. ಸೊ ನಿಜವಾಗ್ಲೂ ನಾವು ಪುಣ್ಯ ಮಾಡೀವ್ರಿ ಇಂಥ ಮಾಮ ಮಾಮಿ ಪಡ್ಯಾಕ. ಆಮೇಲೆ ಈಗೇನಪ್ಪ ಅಂತ ಹೇಳಿದ್ರೆ ಈಗ ಲಘು ಲಘು ಈಗೆಲ್ಲ ಮತ್ತೆ ಅವ್ರಿಗೆ ಊಟ ಕೊಟ್ಟು ಬಂದಿರು, ಊಟ ಮಾಡಾಕತ್ತಾರೆ. ಅವರೆಲ್ಲ ಊಟ ಮಾಡಿದ್ಮೇಲೆ ಮತ್ತೆಲ್ಲ ಬಾಂಡೆನೆಲ್ಲ ತೊಳ್ಕೊಂಡು ನೆಲ ಅದನ್ನೆಲ್ಲ ಒರೆಸ್ಕೊಂಡು ಆಮೇಲೆ ಒಲೆ ಸಾರಿಸ್ಕೊಂಡು ಎಲ್ಲರೂ ಸ್ನಾನ ಮಾಡಿ ಈಗ ನಾಳೆಗೆ ಮಲಿದನ ಹಾಕಿ ಈಗ ಹೋಗಿ ಗಿರಣಿ ಹಾಕಿಸ್ಕೊಂಬರ್ತಾರೆ. ಹಾಕಿಸ್ಕೊಂಡ್ಮೇಲೆ ಮಲಿದ ಒಂದು ಮಾಡ್ಬೇಕ್ರಿಪ್ಪ, ಯಾಕಂದ್ರೆ ನಾಳೆ ಆಗೋದಿಲ್ಲ ರೀ. ಇವತ್ತು ಬೆಳಗ್ಗೆ ಮುಂಜಾನೆ ಹೋಗಿ ದೀಡ್ ನಮಸ್ಕಾರ ಒಂದು ಹಾಕ್ಬೇಕ್ರಿ, ಇವತ್ತು ಗಂಧ ಐತ್ರಿ. ಸೊ ನೆಕ್ಸ್ಟ್ ವಿಡಿಯೋ ಅಂತೂ ಯಾರು ಮಿಸ್ ಮಾಡಬೇಡ್ರಿ, ನೆಕ್ಸ್ಟ್ ವಿಡಿಯೋ ಅಂತೂ ಸೂಪರ್ ಆಗಿರ್ತೈತ್ರಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ. ನನಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.